ಚೆನ್ನಾಗಿತ್ತು ಸರ್. ಮ್ಯೂಸಿಕ್ಕು, ಆ್ಯಕ್ಟ್ರ್, ಹೀರೋ ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿ ಚೆನ್ನಾಗಿ, ತುಂಬ outstanding action. Nice, nice, very nice.
ತುಂಬ ಚೆನ್ನಾಗಿತ್ತು ಸರ್. ನಮ್ಮ Sunami kitty ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ಬೇಕು. ಇನ್ನೂ ತುಂಬ ಮೂವಿ ಸಿಕ್ಕಿದ್ರೆ ಚೆನ್ನಾಗಿರತ್ತೆ ಅನ್ಸತ್ತೆ. ಹೇಮಂತ್ ಸರ್ ಅವ್ರ ಸೌಂಡಿಂಗ್ಸು ತುಂಬ ಚೆನ್ನಾಗಿದೆ. ಮೂರ್ತಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಟ್ರಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಬಂದಿದೆ ಸರ್.
Thank you madam. ಹೇಗಿತ್ತು?
ತುಂಬ ಚೆನ್ನಾಗಿತ್ತಪ್ಪ, ಸೂಪರ್ ಆಗಿದೆ ಫಿಲಿಮ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಹಿಟ್ ಆಗ್ತದೆ. ಭಾಳ ಚೆನ್ನಾಗಿದೆ. ಆ್ಯಕ್ಷನ್ ಸೂಪರ್ ಆಗಿದೆಪ್ಪ.
ಸರಿಯಾಗಿತ್ತು ಸಿನಿಮಾ?
ಕನ್ನಡದಲ್ಲಿ ಇಷ್ಟು ಚೆನ್ನಾಗಿ ಒಂದು ಮೂವಿ ಮಾಡಿದ್ದಾರೆ ಅಂದರೆ ಭಾಳ ಅದ್ಭುತ ಅನಿಸುತ್ತೆ. ಕಾಂತಾರಾಗ ಆಮೇಲೆ ಇದೊಂಥರ ತುಂಬ ಚೆನ್ನಾಗಿದೆ. ನಿಜವಾದ ನೈಜ ಘಟನೆಯನ್ನು ತೋರಿಸಿದ್ದಾರೆ. ಒಳ್ಳೆ ಫೈಟ್ಸು ಎಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಹಾಡುಗಳು ಪ್ರತಿಯೊಂದು ಚೆನ್ನಾಗಿದೆ.
Thank you sir.
ಇಲ್ಲ ಸರ್, ಓಕೆ.
ಚೆನ್ನಾಗಿದೆ ಸಿನಿಮಾ ಹೇಗಿತ್ತು?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂದಿದೆ.
ಏನು ಇಷ್ಟ ಆಯ್ತು?
ಸ್ಟೋರಿ ಒಂದು ಆಂಟಿ ಹೇಳ್ರಿ.
ಆ್ಯಕ್ಚುಲಿ ಈ ಥರ ಕಾನ್ಸೆಪ್ಟ್ ತೊಗೊಂಡು ಬರೋದು ಜನರಿಗೆ ಅರ್ಥ ಮಾಡಿಸ್ಬೇಕು. ಕಾಡಿನ ಜನದ ಬಗ್ಗೆ, ಇರೋ ಫಾರೆಸ್ಟ್ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನ್ಯಾಚುರಲ್ ಆಗಿ ಬಂದಿದೆ ಸ್ಕ್ರಿಪ್ಟು. ಸೊ ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಪಿಕ್ಚರ್ಗೆ. ಆ್ಯಂಡ್ ಕನ್ನಡ ಚಿತ್ರರಂಗನ ಹೆಚ್ಚಿನ ಬೆಳೆಸಿ ಅಂತಲೇ ನಾನು ಹೇಳೋದು.
Thank you.
ತುಂಬ ಚೆನ್ನಾಗಿದೆ ಮೂವಿ. ಜೀತದಾಳ ಪದ್ಧತಿ ಹೆಂಗಿತ್ತು ಅಂತ ಕೇಳಿದ್ದು, ಈ ಫಿಲಮ್ ನೋಡಿದಾಗ ಗೊತ್ತಾಯ್ತದೆ. ತುಂಬ ಕನ್ನಡ ಚಿತ್ರರಂಗನ ಬೆಳೆಸ್ಬೇಕಾದ್ರೆ ಎಲ್ಲ ಕನ್ನಡ ಬಂದು ಕನ್ನಡ ಚಿತ್ರನ ನೋಡಿ ಆನಂದಿಸಿ.
Thank you sir. Super sir, ಹೇಗಿತ್ತು?
Super movie.
Action ಎಲ್ಲ ಹೇಗಿತ್ತು ಸರ್?
ಆ್ಯಕ್ಷನ್ ಎಲ್ಲ ಚೆನ್ನಾಗಿತ್ತು ಸರ್. ಡೈರೆಕ್ಷನ್ ಚೆನ್ನಾಗಿತ್ತು. ನಾಡಿನ ಸಂಸ್ಕೃತಿ, ನಾಡಿನ ಜನ, ಆಡಿ ಬಗ್ಗೆ ಎಲ್ಲನೂ ಕೂಡ ಎಲ್ಲ ಚೆನ್ನಾಗಿ ಮಾಡಿಕೊಟ್ರ. ಕಾಂತಾರ ಮೂವಿಗಿಂತಲೂ ಸೂಪರ್ ಹಿಟ್ ಆಗುತ್ತೆ. Thank you sir.
ಏನ್ ಬೈಟ್ಸ್?
ಮೂವಿ ಹೇಗಿತ್ತು?
ನಾನೇ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀನಿ, ತಾಯಿ ನಾನೇ ಮಾಡಿರೋದು. ಕೊಡಪ್ಪ ಒಂದು ನಿಮಿಷ. ಹಾ, ಹೇಳು. ಎಸ್, ಇಲ್ಲಿ ತುಂಬಾ ಕಷ್ಟ. ಆಕ್ಚುಲಿ ಎಲ್ಲರೂ ಕೇಳ್ತಾ ಇದಾರೆ, ನೀವೇನ್ ಕ್ಯಾರೆಕ್ಟರ್ ಮಾಡಿದ್ರ ಅಂತ. ತಾಯಿ ಕ್ಯಾರೆಕ್ಟರ್ ಮಾಡಿದ್ ನಾನೇನೆ ಈ ಸಿನಿಮಾದಲ್ಲಿ ಆಕ್ಚುಲಿ. ಬಟ್ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಲ್ಲಿ ನೋಡಿದ್ದಕ್ಕೂ ಇಲ್ಲಿ ನೋಡಿದ್ದಕ್ಕೂ. ಸೊ ಚೆನ್ನಾಗಿ ಬಂದಿದೆ ಸಿನಿಮಾ. ಕ್ರೌಡ್ ಎಲ್ಲ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದಾರೆ. ದಯವಿಟ್ಟು ಸಿನಿಮಾ ಬಂದು ನೋಡಿ. Thank you, thank you so much.
ಹೇಳಿ, ಸಿನಿಮಾ ನೋಡಿದ್ರೆ ಹೇಗಿತ್ತು?
ರಾಜಮೌಳಿ ಮಾಡಿರ್ತಕ್ಕಂಥ ಎಲ್ಲ ಚಿತ್ರಗಳನ್ನು ಬ್ರೇಕ್ ಮಾಡುವಂಥ ಅತ್ಯುನ್ನತ ಎರಡು ಸಾವಿರದ ಇಪ್ಪತ್ತೈದನೇ ಅತ್ಯುನ್ನತ ಚಿತ್ರ Kora. ಎಲ್ಲ ದಾಖಲೆ ಎಲ್ಲ ದಾಖಲೆಗಳನ್ನು ಸ- ಸ- ಆ, ಪುಡಿ ಪುಡಿಗಟ್ಟಿ ಈ ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ನಂಬರ್ ಒನ್ ಚಿತ್ರ ಆಗುತ್ತೆ ಸರ್ ಇದು Kora. ಅದ್ಭುತವಾಗಿ ಬಂದಿದೆ. ಈ- ಈ ಚಿತ್ರದಲ್ಲಿ ಆ್ಯಕ್ಟಿಂಗ್ ಮಾಡಿರೋ ಪ್ರತಿಯೊಬ್ಬರಿಗೂ ಕೈ ಮುಗಿದು ನಾವು ಅವ್ರಿಗೆ ಇದು ಮಾಡಬೇಕು. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ಇಡೀ ಕರ್ನಾಟಕದ ಜನ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ಮುದುಕರ ಗಂಟನು ಬಂದು ಕ್ಯೂನಲ್ಲಿ ಬಂದು ನೋಡಬೇಕು ಅಂಥ ಚಿತ್ರ ಇದು. ಕಾಂತಾರ ಫಿಲಮ್ನೇ ಮೀರಿಸ್ತದೆ, ಕಾಂತಾರ ಫಿಲಮ್ನೇ ಮೀರಿಸುವಂಥ ಚಿತ್ರ ಇದು. ತುಂಬ ನೋಡಿ, ಸಿನಿಮಾ ಶುರುವಾಗಿತ್ತವಿಂದ ಇಂಟರ್ವಲ್ ಗಂಟ ಎದೆನ ಬಿಗಿ ಹಿಡಿದು ನೋಡಬೇಕು, ಎದೆನ ಬಿಚ್ಚಿ ನಗುವಂಥ ನಗುವಂಥ ಸಿನಿಮಾ ತುಂಬ ಚೆನ್ನಾಗಿದೆ ಸರ್.
Emotional hit of the year ಎರಡು ಸಾವಿರದ ಇಪ್ಪತ್ತೈದು ನಂಬರ್ ಒನ್ ಫಿಲಮ್ ಸರ್ ಇದು Kora. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿದೆ. Sunami kitty ಅವರ ಮೂಕ ಅಭಿನಯ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಅವರ ಮನೋಜ್ಞ ಅಭಿನಯ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸರ್, ಗ್ಯಾರಂಟಿ.
Kora ಪಿಕ್ಚರ್ ತುಂಬ ಅದ್ಭುತವಾಗೈತೆ. ನಿಜಕ್ಕೂ ನೋಡಿದ್ರೆ ಮೈರೋಮ ಜುಮ್ ಅನ್ನುತ್ತೆ. ಪ್ರತಿ ಫೈಟು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಮೂರ್ತಿ ಅಣ್ಣ ಒಂದು ಅದ್ಭುತವಾದ ಅಭಿನಯ ಮಾಡಿದ್ದಾರೆ, ನಂಗೆ ಭಾರಿ ಇಷ್ಟ ಆಯಿತು. Sunami kitty ಅವರು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. Song, fight, scenery, screen play, ಕತೆ ಎಲ್ಲೂ ನಮಗೆ ಬೋರ್ ಅನ್ಸಲ್ಲ, ಕತೆ ಮಿಸ್ಮ್ಯಾಚ್ ಅನ್ಸಲ್ಲ. ಒಂದು ಒಳ್ಳೆ ಕಂಟಿನ್ಯೂ ಆಗಿ ತುಂಬ ಅದ್ಭುತವಾಗಿ ತಗೊಂಡೋಗಿದ್ದಾರೆ. ಪ್ರೇಕ್ಷಕ ಆ, ಒಂದು ಥಿಯೇಟ್ರಿಗೆ ಓಪನಿಂಗಲ್ಲಿ ಬಂದು ಕೂತ್ಕೊಂಡ್ರೆ ಕ್ಲೈಮ್ಯಾಕ್ಸ್ವರೆಗೂ ಎದ್ದೋಕ್ಕಾಗಲ್ಲ. ಸೊ ಹಾಗೆ ಹಿಡಿದು ಕೂರಿಸುತ್ತೆ ಸಿನಿಮಾ. ತುಂಬ ಚೆನ್ನಾಗಿದೆ. ಮೂರ್ತಿ ಅಣ್ಣ ಅಂತೂ ಎಕ್ಸ್ಟ್ರಾರ್ಡಿನರಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೂಪರ್ ಆಗಿದೆ. All the best Kora.
Cinema ಅಂತೂ ಅದ್ಭುತವಾಗಿದೆ. ಹೌದು, ನಾವು ಅನ್ಕೊಳಕ್ ಆಗದು ಅಂತಂತ ಟ್ವಿಸ್ಟ್ ಕೊಟ್ಟವ್ರೆ ಎಲ್ಲರೂ. ಆಕ್ಟಿಂಗ್ ಅಂತೂ ಕೇಳಂಗೆ ಇಲ್ಲ. ಇನ್ನು ಕಿಟ್ಟಿ ಅಣ್ಣನಂತೂ ಸ್ಟಂಟು ಸಖತ್ತಿದೆ, ರಿಯಲ್ ಆಗಿ ಮಾಡಿರೋದಂತೆ. ಹಂಗಾಗಿ ನಂಗೆ ತುಂಬಾ ಇಷ್ಟ ಆಯ್ತು. ಆಲ್ the best Kora. ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಸರ್. ಮ್ಯೂಸಿಕ್ಕು, ಕತೆ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸರ್. ಅದರಲ್ಲೂ ಮ್ಯೂಸಿಕ್ ನಿಜ ಸೂಪರ್ ಆಗಿದೆ. ಆ, ನನಗಂತೂ ಸಾಂಗ್ಗಳು ಸಖತ್ ಇಷ್ಟ ಆಯ್ತು ಅವ್ರದ್ದು. Thank you sir, thank you.